ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಎಷ್ಟೊಂದು ಸಲ ಕೆಲವೊಂದು ಶುಭ ಕಾರ್ಯಗಳು ಮುಂದೆ ಹೋಗ್ತಾನೆ ಇರುತ್ತೆ. ಯಾವುದೋ ಶುಭ ಕಾರ್ಯ ಮನೆಯಲ್ಲಿ ನಡಿಬೇಕಾಗ್ತಿರತ್ತೆ, ಆದರೆ ಆಗ್ತಾನೇ ಇರೋದಿಲ್ಲ ಕಾರಣಾಂತರಗಳಿಂದ. ಮನೆಯಲ್ಲಿ ಶುಭ ಕಾರ್ಯ ನಿಧಾನ ಆಗ್ತಾ ಇದೆ, ಶುಭ ಕಾರ್ಯ ಆಗಬೇಕು ಮನೆಯಲ್ಲಿ, ಮದುವೆ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಅಥವಾ ಬೇರೆ ಯಾವುದೋ ಪೂಜೆ ಕಾರ್ಯಕ್ರಮಗಳಿರ್ಬೋದು, ನಡೀತಾ ಇಲ್ಲ, ಅದಕ್ಕೆ ಅಡೆತಡೆಗಳು ಉಂಟಾಗ್ತಿದೆ ಎಂದಾಗ ನೀವು ಶ್ರೀ ವಿಷ್ಣು ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡಿ. 21 ಬಾರಿ, 48 ಬಾರಿ ಅಥವಾ 108 ಬಾರಿ ಕೂಡ ಪಠನೆ ಮಾಡ್ಬೋದು. ಪ್ರತಿನಿತ್ಯ 21 ದಿನ ಸತತವಾಗಿ ನೀವು ಬೆಳಗ್ಗೆ ಅಥವಾ ಸಂಜೆ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ. ವಿಷ್ಣು ಗಾಯತ್ರಿ ಮಂತ್ರ ಈ ರೀತಿ ಇದೆ. ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಶುಭ ಕಾರ್ಯ ಆಗತ್ತೆ. ಮದುವೆ ಏನಾದರೂ ವಿಳಂಬ ಆಗ್ತಿದ್ರೆ ಅಥವಾ ಯಾವುದೇ ಶುಭ ಕಾರ್ಯ ಇರ್ಬೋದು, ಯಾವುದೇ ರೀತಿಯ ಶುಭ ಕಾರ್ಯ ನಿಧಾನ ಆಗ್ತಿದೆ, ಶುಭ ಕಾರ್ಯ ನಡೀತಿಲ್ಲ ಅಂದಾಗ ಈ ಮಂತ್ರವನ್ನು ಪಠನೆ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.